ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವತ್ತು ನಮ್ಮ ಫ್ಯಾಮಿಲಿದು ಅಂದರೆ ಸಂತೋಷಿದು ಅಮ್ಮನ ಮನೆ ಫ್ಯಾಮಿಲಿದು ಇವತ್ತು ಗೆಟ್ ಟುಗೆದರ್. ಸೊ ವರ್ಷ ವರ್ಷಲೂ ಮಾಡ್ತಾರೆ, ಎಲ್ಲೂ ಮಾಡೋದಿಲ್ಲ ಅನ್ಸುತ್ತೆ, ಇವ್ರ ಫ್ಯಾಮಿಲಿಯಲ್ಲಿ ಮಾತ್ರ ಮಾಡ್ತಾರೆ. ಸೊ ಇವಾಗ ಆ, ಎಲ್ಲರೂ ಬರ್ತಿದ್ದಾರೆ. ಇದು ನನ್ನ ಡ್ರೆಸ್
ನನ್ನ ಡ್ರೆಸ್ಸನ್ನು ನಾನು Meesho ಲ್ಲಿ ಆರ್ಡ್ರ್ ಮಾಡಿದ್ದು. ಜಸ್ಟ್ ಫೋರ್ ಹಂಡ್ರೆಡ್ ರುಪೀಸಿಗೆ ಇಷ್ಟು ಚೆನ್ನಾಗಿರೋ ಡ್ರೆಸ್ ಸಿಕ್ತು. ನಿಜಕ್ಕೂ ನಂಗೆ ತುಂಬಾ ಇಷ್ಟ ಆಯಿತು. ಸೊ ಇವಾಗ ಅದು ಟ್ರೆಂಡಿಂಗ್ ಕಲರ್ ಬೇರೆ, ಬ್ರೌನು.
ಫ್ರೆಂಡ್ಸ್, ಇವತ್ತು ಮತ್ತೆ ಊರಿಗೆ ಬಂದಿದ್ದೇವೆ. ಆ, ಇವತ್ತೇನು ಪ್ರೋಗ್ರಾಮ್?
ಗೆಟ್ ಟುಗೆದರ್.
ಎಸ್, ಇವತ್ತು ಗೆಟ್ ಟುಗೆದರ್. ಸೊ ನಾವೆಲ್ಲ ಈಗ ಎಂಜಾಯ್ ಮಾಡ್ತಿದ್ದೇವೆ.
ನಾವೆಲ್ಲ ಎಂಜಾಯ್ ಮಾಡ್ತೇವೆ.
ಮತ್ತೆ ನಮ್ಮಲ್ಲೊಬ್ರು ಕಾಮಿಡಿ ಕಿಂಗ್ ಇದ್ದಾರೆ, ಸರಸ್ವತಿ ಅಂತ. ಸರಸ್ವತಿ ಅಕ್ಕ ತುಂಬಾ ಅವರು ಅಣ್ಣ ತ ಅಣ್ಣ ಇಬ್ರು ಅಣ್ಣ ಅಂದ್ರು, ಅಣ್ಣ ಇಬ್ರು ಅಣ್ಣ ಹ್ಮ್ ತಂಗಿ ಮೂರು ಜನ ಕಾಮಿಡಿ.
ನಾನೇ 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 ಡೌಟ್ ಇಲ್ಲ. ಸ್ವಲ್ಪ ಕೂಡ್ಲಿಕ್ಕಿದ್ದ. ಹಾ, ಇಬ್ರು.
ಹಾಗೆ ಏನಾರು ಮತ್ತೆ
ಮತ್ತೆ ಎಂತ ಗೊತ್ತುಂಟಾ ವಿಷಯ ನಿಮ್ಗೆ ಗೊತ್ತುಂಟಾ? ಗೊತ್ತಿಲ್ವಾ? ನನ್ಗೆ ಸಹ
ಗೊತ್ತಿಲ್ಲ ಅದು ಲೈಕ್
ಅದು ಲೈಕ್, ಬಟ್ ಎಂತ ಗೊತ್ತುಂಟ, ಅದು ನಿಮ್ಮ ಹತ್ರ ಇದ್ದದ್ದು ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇದ್ದದ್ದು ನಿಮ್ಮ ಹತ್ರ ಇಲ್ಲ.
ಆಕ್ಚುಲಿ
ಬಟ್ ಅದು ಅರ್ಥ ಆಯ್ತು.
ಎಲ್ಲ ಉದ್ದ ಕೂದ್ಲಿರ್ತದೆ, ನಮ್ದು ಗಿಡ್ಡ ಕೂದ್ಲಿರ್ತದೆ ಅದೇ.
ನೋಡಿ ಮತ್ತೆ ನೋಡಿ, ಇವತ್ರ ಇದ್ದ ಹಾಗೆ ನನ್ನ ಹತ್ರ ಇಲ್ಲ ನೋಡಿ, ಡಿಫ್ರೆನ್ಸ್ ಉಂಟು ನೋಡಿ, ಇಲ್ಲೇ ಉಂಟು ನೋಡಿ, ಹಾಗೆ ಹಾಗೆ ಹಾ ಹೇಳಿ.
ಹಾ, ಅದು ಕಲರ್ ಸೇಮ್ ಇರ್ಬೋದು.
ಮತ್ತೆ ಇವ್ರು ಯಾರು ಗೊತ್ತುಂಟ? ನಮ್ಮ main ಉಡುಪಿದ್ದು
L S
ಹಾ, ಮಣಿಪಾಲ್.
ಮಣಿಪಾಲದ ನರ್ಸಿದ್ದ ಹಾಸ್ಪಿಟ್ಲ್ ಉಂಟಲ್ಲ, ಅಲ್ಲಿ ಮೇನ್ ಇವರೇ ಹೆಡ್.
ಹಾ.
ಹಾ, ನೀವು ನೋಡಿರ್ಬೋದು, ಯಾರೆಲ್ಲ ನೋಡಿದ್ರೆ ಕಮೆಂಟ್ ಮಾಡಿ.
ನೋಡಿರ್ಬೋದು ಇವರು ನೋಡಿ, ಸಪೂರ ತೆಳ್ಳಗಿದ್ದಾರೆ ನೋಡಿ,
ಹಾಯ್.
I C U ಅಲ್ಲಿ ಇರ್ತೀರಾ ನೀವು?
ಹಾ, I C ಅಲ್ಲಿ
I C ಅಲ್ಲಿ ಇರ್ತಾರೆ.
ಹಾ, ಮಣಿಪಾಲ್ I C U ಅಲ್ಲಿ ಇರ್ತಾರೆ.
ನಮ್ಮನ್ನು ಹೋದ್ರೆ ಹೀಗೆ ನೋಡ್ತಾರೆ, ಅಂದ್ರೆ ಗುರಾಯಿಸ್ಕೊಂಡು ನೋಡ್ತಾರೆ.
ಮೆಡಿಸಿನ್ I C ಅಲ್ಲಿ ಇರ್ತೇನೆ.
ಹಾ, ಮೆಡಿಸಿನ್ I C U ಅಲ್ಲಿ ಇರ್ತಾರೆ. ಇನ್ನಾಗ ನಿಮ್ಗೆ ಬೇಡಿಕೆ ಜಾಸ್ತಿ ಆಗ್ತದೆ.
ಎಸ್.
ರಜನಿ ಲೋಕೇಶ್ ಅಂತ ಹೇಳಿದ್ರೆ ಆಯ್ತು, ಯಾರು ಕೇಳಿದ್ರೆ ಹೇಳ್ತಾರೆ, ಅಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ.
ಮತ್ತೆ ಇವರು ಇವರೆಲ್ಲರಿಗೂ ಪರಿಚಯ ಇರ್ಬೋದು.
ಮತ್ತೆ ಇವರು ನಮ್ದು
ಧರ್ಮಸ್ಥಳದ್ದು ಎಂತ ಎಂತ?
ಮೇನ್ ಧರ್ಮಸ್ಥಳದಲ್ಲಿ ಇವರು ಇದಾಗಿದ್ದಾರೆ, ಸೇವಾ ಕಾರ್ಯ.
ಕುಂದಾಪುರದ
ಅದನ್ನೆಲ್ಲ ಹಾಕ್ಬೇಡಿ ಮೊದ್ಲೇ.
ಆಮೇಲೆ ಬೈಬೋದು.
ಧರ್ಮಸ್ಥಳದ್ದು ಧರ್ಮಸ್ಥಳದ್ದು ಹಾ.
ಮತ್ತೆ ನಿಮ್ಗೆ ಕಮೆಂಟ್ಸ್ ತುಂಬಾ ಬರ್ಬೋದು.
ಬರ್ಬೋದು.
ಹಾ, ಬರ್ಲಿ ಬರ್ಲಿ, ಅದೇ ಬೇಕು.
ಅವರನ್ನ ನೋಡಿದ್ದೆ ಮೊನ್ನೆ, ಅವ್ರು ಮಾತಾಡ್ಲಿಲ್ಲ ಅಂತ ಹೇಳ್ಕೊಂಡಲ್ಲ.
ಹಾ, ಅಲ್ಲ
ಅಲ್ಲ ಅಲ್ಲ, ಅಪೋಸಿಟ್ ಎಲ್ಲ ಇದಾರಲ್ಲ,
ಅಲ್ಲ, ನನ್ನನ್ನ ಹೇಳ್ಬೋದು, ನಿಮ್ಗೆಲ್ಲ.
ಹೌದು.
ನಿಮ್ಗೆ ಬ್ಯಾಡ್ ಕಮೆಂಟ್ ಹಾಕ್ಬೋದು ಆಮೇಲೆ.
ಇದೆಲ್ಲ ಮಾಡಬೇಡಿ ಅಂತಲ್ಲ.
ಹಾ,
ಹೌದು,
ಸಂಘದವ್ರದ್ದು ವಿಡಿಯೋ ಬಂದ್ರೆ ಕೆಟ್ಟ ಕಮೆಂಟೇ ಬರ್ತದಲ್ಲ ಜಾಸ್ತಿ.
ಬರ್ತದಾ?
ಬೇಡ.
ಮತ್ತೆ ಯಾರು ಸಾಲ ಕಟ್ತಿಲ್ಲ ಅಂತಲ್ಲ ಈಗ?
ಕಟ್ತಿಲ್ಲ ಸರ್.
ಅಂದ್ರೆ ಕೆಲವರಿಗೆ ಒಬ್ಬೊಬ್ರು ಮಂಡೆ ಹೇಗಿರುತ್ತೆ ಅಂತ ಹೇಳಕ್ ಬರಲ್ಲ, ಯಾವ ತರ ಯೋಚನೆ ಮಾಡ್ತಾರಂತ ಬೇಡ.
ಅದಕ್ಕೆ ಸಂಘದ ವಿಡಿಯೋ ನಾನು ಎಲ್ಲೂ ಮಾಡೋಕ್ ಗೊತ್ತಿಲ್ಲ ಯಾವ್ದು.
ಹ್ಮ್.
ನಾಲ್ಕು ಗಂಟೆ ಇದ್ದ ಅದೇ ಹೇಳ್ತಿದ್ದಾರೆ.
ಮತ್ತೆ ನಾ ಹೇಳ್ತೇನೆ, ರಿಸ್ಕ್ ಕವರಿಗೋಸ್ಕರ ಎಲ್ಲರೂ ಎಲ್ ಐ ಸಿ ಮಾಡಿ ಅಂತ.
ಆ?
ರಿಸ್ಕ್ ಕವರಿಗೋಸ್ಕರ ಎಲ್ಲರೂ L I C ಮಾಡಿ.
ಹೌದು, ಎಲ್ I C agent ಆಗಿದ್ದಾರೆ ಇವರೀಗ ರಜನಿ ಅವರು.
ಆ,
ಆದಷ್ಟು ಪಾಲಿಸಿಯನ್ನ ಕೊಡಿ ಅವರಿಗೆ.
ನಾನೊಂದು ನ್ಯೂ ಜಾಬ್ ಸ್ಟಾರ್ಟ್ ಮಾಡಿದ್ದೇನೆ, ಅದೇ ಪಾಲಿಸಿ ಇದ್ದಲ್ಲಿ ನನ್ನನ್ನೇ ಕಾಂಟ್ಯಾಕ್ಟ್ ಮಾಡಿ, ತುಂಬಾ ಹೆಲ್ಪ್ ಮಾಡ್ತೇನೆ.
ಅಲ್ಲ, ಈಗ I C U ಅಂದ್ರೆ ಒಂಥರ ಭಯ ಎಲ್ಲರಿಗೂ.
ಹ್ಮ್.
ಹಾ, ನೀವು ಹೇಗೆ ಅದನ್ನು ಫೇಸ್ ಮಾಡ್ತೀರಿ?
ಇಲ್ಲ ಇಲ್ಲ, ನಾವು ತುಂಬಾ ಸಪೋರ್ಟ್ ಕೊಡ್ತೇವೆ I C U ಅಂತ ಹೇಳಿದ್ರೆ.
ಹಾಗಲ್ಲ.
ಈಗ ಒಂದು ಪೇಷಂಟ್ ಬರ್ತಾರೆ, ಅವರಿಗೆ I C ಯುದಲ್ಲಿ ಇಟ್ಟರೆ ನಂಗೆ ಎಂತ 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 ಅಂತ ಟೆನ್ಷನ್ ಮಾಡ್ಕೊಳ್ತಾರೆ. ಸಿಸ್ಟರ್ಸ್ ಅವರೆಲ್ಲ ಹೇಗಿರ್ತಾರೇನೋ ಹಾಗೆಲ್ಲ ತುಂಬಾ ಟೆನ್ಷನ್ ಮಾಡ್ಕೊಳ್ತಾರೆ.
ಹಾ
ಅದಕ್ಕೆ ನಾವು ತುಂಬಾ ಸೈಕಾಲಜಿಕಲ್ ಸಪೋರ್ಟ್ ಫಸ್ಟ್ ಕೊಡ್ತೇವೆ.
ಹಾ
ನಾವು ಡಿ ನೈನ್ ಅವರು.
ಹಾ.
ನೀವು ಆರಾಮಾಗಿರಿ, ನಾವೇನು ಇದು ಮಾಡಲ್ಲ.
ಅಲ್ಲ, ಈಗ ಕೆಲವರು ಹುಷಾರಿದ್ರು ಸ್ವಲ್ಪ ಇದಾದ್ರು I ಸಿ ನೋಡಿ ಹೆದರ್ಕೊಳ್ತಾರಲ್ಲ ಪೇಷಂಟ್,
ಹಲೋ ಹಲೋ ಹಲೋ,
ಹೌದು, ಯಾಕೆಂದ್ರೆ I C ಯುದಲ್ಲಿ ಪೇಷಂಟ್ ಮನೆಯವ್ರನ್ನ ಯಾರು ಸಹ ಒಳಗೆ ಬಿಡುದಿಲ್ಲ. ಅದೇ ಮೇಯ್ನ್ ಆಗಿ ಪ್ರಾಬ್ಲಮ್ ಇರ್ತದೆ.
ಅದಕ್ಕೋಸ್ಕರ ಡಿಪ್ರೆಷನ್ ಅಲ್ಲಿ ಇರ್ತಾರೆ
ಕರೆಕ್ಟ್ ಆಗಿ ಫೋನೇ ನೋಡಿ.
ಹಾಗಾಗಿ ಹೌದೌದು, ಮನೆಯವ್ರನ್ನ ನೋಡದಿದ್ರೆ ಈಗ ಗುರ್ತ ಪರಿಚಯ ಇದ್ದವರು ಯಾರು ಡೆಫಿನೆಟ್ಲಿ.
ಅಲ್ಲ. ದಿನಕ್ಕೊಂದು ಡೆತ್ ನೋಡೋದಿಲ್ವಾ?
ಬಟ್ ನಮ್ಮದು ಏನಂತ ಹೇಳಿದ್ರೆ step down.
ಹೇಗೆ? Hmm
So higher I C U ಅಂತ ಎರಡಿದೆ ನಮ್ಮದು ಕೆ ಎಮ್ ಸಿ ಮಣಿಪಾಲ್ ಹಾಸ್ಪಿಟಲಲ್ಲಿ.
ಹಾ
ನಮ್ಮ ಸ್ವಲ್ಪ ಸಿಂಪ್ಟಮ್ಸ್ ಎಲ್ಲ ಸ್ಟಾರ್ಟ್ ಆಗುವಾಗ ನಾವು ಹೈಯರ್ I C shift ಮಾಡ್ತೇವೆ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಸಿ ಎಮ್ ಡಿ ಮತ್ತು ಇ ಎಮ್ ಡಿ ಅಂದರೆ ಕ್ರಿಟಿಕಲ್ ಡೇ ಡಾಕ್ಟರ್ಸ್ನವರು ನೈಟಲ್ಲಿ ಇರೋದಿಲ್ಲ, ನೈಟಲ್ಲಿ ಡೇ ಟೈಮಲ್ಲಿ ಇರೋದಿಲ್ಲ.
ಹಾ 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 ಇರುದಿಲ್ಲ.
ಸೊ ಹಾಗಾಗಿ ನಾವು ಶಿಫ್ಟ್ ಮಾಡ್ತೇವೆ.
ನೀವೇ ಡಾಕ್ಟರ್ ಆಗ?
ಅವಾಗ ಹಾಗಂತಲ್ಲ, ಬರ್ತಾರೆ, ಬಟ್ ಅಲ್ಲಿಯೇ ಇರಲ್ಲ.
ಹಾ ಹಾ
ಬೇರೆ I C one I C two ಅಲ್ಲೆಲ್ಲ ಡಾಕ್ಟರ್ಸೇ ಮೇಂಟೈನ್ ಮಾಡ್ತಾರೆ.
ಅಲ್ಲ ಹಲೋ ಹಲೋ mic check mic check mic ಸರಿ ಇಲ್ಲ.
ನೋಡಿ, ಎಲ್ಲರೂ ಇದ್ದಾರೆ ಈಗ. ಈಗ ನೋಡಿ, ಇದೇ ಹಾಲಲ್ಲಿ ಇರುವುದು ಗೆಟ್ ಟುಗೆದರ್ ಫಂಕ್ಷನ್. ನೋಡುವ ಇವತ್ತು ಹೇಗೆ ಆಗ್ತದೆ ಅಂತ. ಎಲ್ಲರೂ ರೆಡಿಯಾ? ಹೇಗೆ ಆಗ್ತದೆ ನೋಡ್ಲಿಕ್ಕೆ?
ರೆಡಿ ರೆಡಿ. ಇನ್ನು ಆನ್ ಮಾಡ್ಬೇಕಾ?
ಹಾ, ಈಗ ಲೈಕ್ ಮಾಡಿ ಹೇಳಿ, ಲೈಕ್ ಮಾಡಿ,
ಸುಮ್ಮನೆ ಬಿಟ್ಟು ಶೇರ್ ಮಾಡಿ,
ಶೇರ್ ಮಾಡಿ,
ಕಾಮೆಂಟ್ ಮಾಡಿ,
ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಸಬ್ಸ್ಕ್ರೈಬ್ ಮಾಡಿ. ಸೊ ಫ್ರೆಂಡ್ಸ್, ಇವತ್ತು ನಮ್ಮ ಫ್ಯಾಮಿಲಿ ಫಂಕ್ಷನ್ ಯಾಕೆ ಮಾಡ್ತಿದ್ದಾರೆ ಅಂದರೆ, ಆ್ಯಕ್ಚುಲಿ ಇದು ಮೂರನೇ ವರ್ಷ ಮಾಡ್ತಿದ್ದಾರೆ. ಇವಾಗದ ಕಾಲದಲ್ಲಿ ಮಕ್ಕಳಿಗೆ ದೊಡ್ಡಪ್ಪ ಚಿಕ್ಕಪ್ಪ, ಸ್ವಂತ ದೊಡ್ಡಪ್ಪ ಚಿಕ್ಕಪ್ಪ ಬಿಟ್ಟರೆ ಬೇರೆ ಯಾರು ಗೊತ್ತಿರೋದಿಲ್ಲ. ದೊಡ್ಡಮ್ಮ, ಅವರ ಅಜ್ಜಿ, ಹಾಗೆಲ್ಲ ಯಾರೂ ಪರಿಚಯ ಇರೋದಿಲ್ಲ. ಸೊ ಹಾಗೆ ಅದಕ್ಕೋಸ್ಕರ ಸಂತೋಷ್ ಅವರ ಫ್ಯಾಮಿಲಿಲಿ, ಅಂದರೆ ನನ್ನ ಹಸ್ಬೆಂಡ್ ಫ್ಯಾಮಿಲಿಲಿ, ಸೊ ಈ ಗೆಟ್ ಟುಗೆದರ್ ಅಂತ ಒಂದು ಫಂಕ್ಷನ್ ಮಾಡ್ತಾ ಇದ್ದಾರೆ. ಸೊ ಮಕ್ಕಳಿಗೆ ಅವರ ಅವರ ಸಂಬಂಧಿಕರು ಎಲ್ಲ ಪರಿಚಯ ಇರಬೇಕು. ಸೊ ಒಂದು ಬಾಂಧವ್ಯ ಬೆಳಿಬೇಕು ಅಂತ ಈ ಫಂಕ್ಷನನ್ನು ಮಾಡ್ತಿದ್ದಾರೆ. ಸೊ ಹಾಗೆ ಈಗ ಎಲ್ಲರೂ ವೆಯ್ಟ್ ಮಾಡ್ತಿದ್ದೇವೆ.
ಪ್ರತಿ ಸಲ ಒಬ್ರೊಬ್ರ ಮನೇಲಿ ಮಾಡ್ತಿತ್ತು. ಈ ಸತಿ ಅಶ್ವತ್ಥಪುರ ಮೂಡುಬಿದ್ರೆಯಲ್ಲಿ. ಸೊ ಅಲ್ಲಿ ನಡೀತಾ ಇದೆ ಸಂತೋಷ್ದು ದೊಡ್ಡಮ್ಮನ ಮನೆಯಲ್ಲಿ. ಬನ್ನಿ ನೋಡುವ ಹೇಗಿದೆ ಅಂತ. ಎಲ್ಲರೂ ಬಂದರು.
ಬೆಳಿಗ್ಗೆ ತಿಂಡಿಗೆ ನೋಡಿ, ಉಪ್ಪಿಟ್ಟು, ಕೇಸರಿ ಬಾತ್ ಮತ್ತೆ ಶೇವಿಗೆ. ಎಲ್ಲರೂ ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಇದ್ದಾರೆ ಗೆಟ್ ಟುಗೆದರ್ಗೆ.
ಗೇಮ್ಸ್ ಎಲ್ಲ ಇರುತ್ತೆ, ಮಕ್ಕಳೆಲ್ಲ ಗೇಮ್ಸ್ಗೆಲ್ಲ ನೋಡಿ ಗಿಫ್ಟ್ ರೆಡಿ ಮಾಡ್ತಿದ್ದಾರೆ. ಗೆಟ್ ಟುಗೆದರ್ಗೆ ಕರ್ನಾಟಕ ಪೊಲೀಸ್ ಕೂಡ ಬಂದಿದ್ದಾರೆ ನೋಡಿ. ಮೊದಲಿಗೆ ದೊಡ್ಡವರಿಗೆಲ್ಲ ಖಾಲಿ ನಮಸ್ಕಾರ ಮಾಡೋದ್ರಿಂದ ಸ್ಟಾರ್ಟ್ ಆಯಿತು ಫಂಕ್ಷನು.
ಎಲ್ಲ ಹಿರಿಯರ ಆಶೀರ್ವಾದ ಒಮ್ಮೆಲೆ ಸಿಕ್ತು, ಎಲ್ಲರೂ ಬ್ಲೆಸ್ಡ್ ಅಂತ ಹೇಳ್ಬೋದು. ಹಿರಿಯರೆಲ್ಲ ಸೇರಿಕೊಂಡು ದೀಪ ಬೆಳಗಿದ್ರು.
ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನೋ ಹರತಿ ಪಾಪಾನಿ ಪ್ರಾತಃಕಾಲ ದೀಪಂ ನಮೋಸ್ತುತೆ.
ಹೆಂಡತಿಯ ಸೊಂಟದ ಅಳತೆನ ಯಾವಾಗಲೂ ಬೇರೆ ಟೈಲರ್ಗಳು ಅಳತೆ ಮಾಡ್ತಾ ಇದ್ರು. ಫಸ್ಟ್ ಟೈಮ್ ಅನ್ಸುತ್ತೆ ಗಂಡಂದ್ರು ಅಳತೆ ಮಾಡೋದು. ಕಪಲ್ಸ್ ಗೇಮು, ಕಪಲ್ಸ್ ಗೇಮಲ್ಲಿ ಒಂದು ದಾರ ಕೊಡ್ತಾರೆ. ಹೆಂಡತಿಯ ಸೊಂಟದ ಸುತ್ತ ಅಳತೆಯನ್ನು ಅವರು ಅಂದಾಜಲ್ಲಿ ಕಟ್ ಮಾಡಬೇಕು.
ಎಷ್ಟು?
ಅಕ್ಷತಕ್ಕ.
ಹೌದು, ಕಟ್ ಮಾಡಿ ಇಟ್ಕೊಳ್ಳಿ, ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ. ಹಾ, ಅಕ್ಷತ, ವೆರಿ ಗುಡ್. ಹಾ, ಹರೀಶ್ ಕನ್ಯಾ, ಇದು ಕರೆಕ್ಟ್ ಉಂಟು. ಹಾ. ಇಲ್ಲ ಇಲ್ಲ ಇಲ್ಲ, ನೋಡಿ ಇಲ್ಲಿ ನೋಡಿ, ಬ್ಯಾಕ್ ಬ್ಯಾಕ್. ಹಾ ಹಾ ಹಾ, ವೆರಿ ಗುಡ್. ಹಾ, ನೆಕ್ಸ್ಟ್ ಪ್ರವೀಣ್ ಚೌಕರ್ ಬನ್ನಿ. ಏ, ಬನ್ನಿ ಶಾರದಾ. ಹಾ, ನೋಡಿ ಇಲ್ಲ ನೋಡಿ. ಹಾ ಹಾ, ಸೊಂಟ. ಓ, ಸೂಪರ್ ಸೂಪರ್ ಸೂಪರ್. ಎರಡು ಜನಕ್ಕೆ ಆಯ್ತು ಬಹುಮಾನ. ಓಕೆ. ಇದು ಎರಡು ಜನ ಸಾಕು.
ಈ ಗೇಮಲ್ಲಂತೂ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿದ್ರು, ನೋಡುವವರು ಕೂಡ ಆಡುವವರು ಕೂಡ.
ಆಯ್ತು, ಮೂರು ಜನಕ್ಕೆ ಮೂರು ಜನಕ್ಕೆ ಬನ್ನಿ. ಒಬ್ಬ ವಿಷ್ಣು ಬಾಬಾ. ಹರೀಶ್ ಬಾಬಾ, ಹರೀಶ್ ಬಾಬಾ, ಸುಕನ್ಯಾ.
ಆ ಮಂತಲ್ಲಿ ಯಾರ್ದೆಲ್ಲ ಬರ್ಡೇ ಇತ್ತು ಅವ್ರದ್ದು ಕೇಕ್ ಕಟ್ಟಿಂಗ್ ಮಾಡಿದ್ರು.
You say slow down. I
ಗೆಟ್ ಟುಗೆದರ್ ಅಂದಮೇಲೆ ಡ್ಯಾನ್ಸು ಎಲ್ಲ ಫನ್ ಎಲ್ಲ ಮಾಡಲೇಬೇಕು. ಸೊ ನಾವು ಡ್ಯಾನ್ಸ್ ಮಾಡಿದ್ವಿ ವಿದೌಟ್ ಪ್ರಾಕ್ಟೀಸ್, ಹಾಗೆ ಸುಮ್ಮನೆ.
You say slow down. I don't Like to move too fast, it drowns the truth with things that are not real. And I really want us to be real with love, love that lasts. In the past, I messed up, gave too much. What is it with time? Why can't we unwind?
ಇನ್ನು ಗಂಡಸರು ನಾವೇನು ಕಮ್ಮಿ ಇಲ್ಲ ಅಂತ ಅವರು ಸ್ಟಾರ್ಟ್ ಮಾಡಿದ್ರು.
ತಡಿ ವಿಮನ.
ದೊಡ್ಡವರಿಂದ ಚಿಕ್ಕವರಿಗೆ ಎಲ್ಲರಿಗೂ ಗೇಮ್ಸ್ ಇತ್ತು.
Seven. Yes, come on. Six. Yes. Five. Four. Yes. Three. Two.
ಈ ಗೇಮ್ ಬರೀ ಒಬ್ರಿಗೆ ಇತ್ತು, ಏಜ್ ಆದವರಿಗೆ ಅಂತ. ಮತ್ತೆ ಎಲ್ಲರೂ ಆಟ ಆಡಿದ್ರು, ತುಂಬಾ ಮಜಾ ಕೊಡ್ತು ಮಾತ್ರ. ಬ್ರೇಕಲ್ಲಿ ಎಲ್ಲರಿಗೂ ಐಸ್ ಕ್ರೀಮ್ ಇತ್ತು.
ಆದಕ್ಕೆ ಹೂವಿಲ್ಲ ಸಾಲಕ್ಕೆ ಕೊನೆಯಿಲ್ಲ ಜಾಲಿಯ ಮರವು.
ನನಗೆ ಹೋಗಲಿಕ್ಕೆ ಮನಸ್ಸುಂಟು, ಆದ್ರೂ ದಾರಿ ಬಿಟ್ಟು ಕೊಡಬೇಕು, ದಾರಿ ಮಾಡಿ ಕೊಡಬೇಕು ಅಲ್ವಾ? ಹೋಗ್ಲಿಕ್ಕೆ ಮನಸ್ಸುಂಟು, ತಪ್ಪಿ ಬಂದದ್ದು.
ಹಾ, ನೀವು ಹೇಳಿ. ನೀವೀಗ ತಪ್ಪಿ ಬಂದದ್ದು, ಚಂದ್ರ ಗುರುಜಿ ತಪ್ಪಿ ಬಂದದ್ದು, ವಿನಯ ಗುರುಜಿ ಮಾತಾಡುದು.
ಇನ್ನು ಗೆಟ್ ಟುಗೆದರ್ ಅಂದಮೇಲೆ ಒಳ್ಳೆ ಊಟ ಇರದೇ ಇರುತ್ತಾ? ತುಂಬ ಚೆನ್ನಾಗಿರೋ ಊಟ ಬೇರೆ ಇತ್ತು.
ಹೊಸ ಬೆಳಕೊಂದು ಹೊಸಿಲಿಗೆ ಬಂತು, ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸುರ ಆರಾಧಿಸು ರಾಜರತ್ನನು, ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ತಲೆಯ ಬಾಗದು.
ಇಲ್ಲೊಬ್ಬ ಬ್ರಾಹ್ಮಣ.
ಒಮ್ಮೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಗುಡಿಸಲೇ ಆಗಲಿ ಅರಮನೆಯಾಗಲಿ ಆಟವೇ ನಿಲ್ಲದು, ಎಂದು ಆಟ ನಿಲ್ಲದು. ಮತ್ತೆ ಆ ಕಥೆಯಲ್ಲಿನ ರಾಜನಂಗೆ ನೀನು ಬಂದೆ, ಯೋಗವು ಬಂದರೆ ಬರುವುದು ನಮಗೆ. ಬೊಂಬೆ ಹೇಳುತ್ತೈತೆ ಸರಿಯಾಗಿಲ್ಲ, ನನಗೆ ಪ್ರೀತಿಯೇ ಬೇಕಾಗಿಲ್ಲ.
ಅದು ಸುಮ್ಮನೆ ನಾಟಕ ಲಕ್ಷ್ಮಣಣ್ಣ. ಡೈರೆಕ್ಟ್ ತುಂಬಾ ಚೆನ್ನಾಗಿ.
ಹಾ?
ನಿನ್ನೆ.
ಚಂದಿರದಂತ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ.
ಊಟ ಎಲ್ಲ ಆಯಿತು. ಊಟ ಅಂತೂ ತುಂಬ ಚೆನ್ನಾಗಿತ್ತು. ಮತ್ತು ಎಲ್ಲರೂ ಹಾಡು ಹೇಳ್ತಾ ಇದ್ರು, ಒಂಥರ ಚೆನ್ನಾಗಾಯಿತು. ಸೊ ಇನ್ನೂ ಇದೆ ಗೇಮ್ಸು ಅದು ಇದು.
ಒಂದಾನೊಂದು ಕಾಲದಲ್ಲಿ ಒಂದು ಅದು ಮಾಡ್ಬೇಕಿತ್ತು ಸ್ಟೇಜ್ ಅವಾಗ ಎಣಿಸ್ಕೊಂಡು ಮಾಡ್ತಾರೆ.
ಎಲ್ಲಡಿಕೆ ತಂದೀರ? ಎಲ್ಲಡಿಕೆ ತಿಂದೀರಿ?
ಒಂದಾನೊಂದು ಕಾಲದಲ್ಲಿ ಒಂದಾನೊಂದು ಕಾಲದಲ್ಲಿ ದಾದ ಬನ್ನಗ ಈರ ಗೊತ್ತುಂಡ ವಿಷಯ ಗೊತ್ತಿಜ್ಜ ಎಂಗ್ಲ ಗೊತ್ತಿಜ್ಜ.
ಇಜ್ಜಿ. ಗೊತ್ತಿಜ್ಜ? ಅಲ್ಲಿ ನೀವೇನಂದ್ರಲ್ಲ ಈಗ?
ಅಲ್ಲಿ ಮರದಲ್ಲಿ ನೋಡಿ ಅಂತ ಕೊಡಿಯಲ್ಲಿ ಒಂದು ಒಂದು ಕಾಯಿ ಇಲ್ಲ ನೋಡಿ.
ಅಯ್ಯೋ, ನಾನು ಎಷ್ಟು ಕಾಯಿ ಉಂಟಂತ ಅನ್ಕೊಂಡೆ ಜಾಮು.
ಕೆಳಗೆ ನೋಡಿ ಅಂತ ಎರಡು ಉಂಟು ಕಾಯಿ.
ನಮ್ಮ ಕಾಮಿಡಿ ಕಿಲಾಡಿಗರು ಸೆಲೆಕ್ಟ್ ಮಾಡ್ಬೋದಂತ.
ಎಂಥ ಮಗನ ಪಡೆದೆ! ಆ ಗೋವಿಂದ ಜೋಗಿ ಹೆಬ್ರಿಯವರೇ, ನೋಡಿ ಕಣ್ತುಂಬಿಕೊಳ್ಳಿ.
ಊಟ ಆದಮೇಲೆ ಎಲ್ಲರಿಗೂ ಬಾಳೆಹಣ್ಣಿತ್ತು. ಸೇಮ್ ವಿನಯ್ ಗುರುಜಿ ಮಾತಾಡಿದಾಗ ಅನಿಸ್ತಾ ಇದೆ ನೋಡಿ.
ನಮ್ಮ ಎಲ್ಲೋ ಕುಟುಂಬದಕ್ಕೂ ನನ್ನನ್ನು ಕರೆದಿದ್ದಾರೆ.
Oh my God.
ಯಾರು ಆಶೀರ್ವಾದ ಕಳಿ ಕೇಳ್ಬೇಕಂತ ನನ್ನ ಹತ್ರ ಯಾರು ಬಂದಿಲ್ಲ. ಈ ಸಲ ಎಲ್ಲಾದ್ರೂ ಸಿಕ್ಕಿದಲ್ಲಿ
Share. Oh my God, oh my God.
ಮಾಡಿ ಹೇಳಿದ ಕೂಡಲೇ ಪ್ರಸಾದ ಬಂತು ಇಲ್ಲಿ ಈ ಕಡೆಯಿಂದ.
ಇಲ್ಲಿ ಐಸ್ ಕ್ರೀಮೇ ಬಂತು.
ಮಧ್ಯೆ ಮಧ್ಯೆ ಮಾತಾಡಬಾರ್ದು ಯಾರಿಲ್ಲಿ. ನಾನು ಮಾತಾಡುದ ಅಥವಾ ನೀವು ಮಾತಾಡುದಂತ ಗೊತ್ತಾಗ್ತಾ ಇಲ್ಲ ಇಲ್ಲಿ.
ನಾವೇ. ನೋಡಿ, ನಿಮ್ಮ ಹತ್ರ ಇದ್ದದ್ದು ನಮ್ಮ ಹತ್ರ ಇಲ್ಲ, ನಮ್ಮ ಹತ್ರ ಇದ್ದದ್ದು ಅವರ ಹತ್ರ ಇಲ್ಲ. ಅರ್ಥ ಆಯ್ತಾ?
ಸರಸ್ವತಿ ಅವರಲ್ಲ, ಹೆಸರು ಕೇಳುವಾಗ ಒಂದು ಗೊತ್ತಾಗ್ತದೆ. ಬದಿಯಲ್ಲಿ ಕೂತ್ಕೊಳ್ಬೇಕಿತ್ತು ನೀವು, ಸರಸ್ವತಿ ಅಲ್ಲ, ಓಡಾಡ್ಬೇಡಿ ಆಯ್ತಾ? ಈ ಸಲ ಒಂದು ಗೆಟ್ ಟುಗೆದರ್ ಅಂತ ಮಾಡಿದ್ದೀರಾ ಎಲ್ಲರ ಕುಟುಂಬದವರು.
ಮಗಳೇ ಮಗಳೇ, ನಿಂಗೆ ಬೊಂಡ ಇದ್ದಿದ್ದ ಬೊಂಡದ ಹೊಟ್ಟೆ ಬರ್ಪೆ ನಿನ್ನ ಸಮಸ್ಯೆ ದಾದ ಮಗ.
ನಾವು ಉತ್ತರ ಕನ್ನಡ ಸೈಡಿಗೆ ಹೋದ್ರೆ ಒಂದೇ ಮನೇಲಿ ಇಷ್ಟು ಜನ ಇದ್ದೀರಾ, ಇಲ್ಲಿ ನೋಡುವಾಗ ಒಂದು ಹತ್ತು ಕುಟುಂಬದವರು ಬಂದಿದ್ದೀರಿ ಇಲ್ಲಿ.
ಓ
ಬಹಳ ಜನ ಕಡಿಮೆ ಇದ್ದೀರಲ್ಲ, ಎಲ್ಲರ ಕುಟುಂಬದಲ್ಲಿ ಇಷ್ಟೇ ಜನ ಕಾಣಿಸ್ತಾ ಇರೋದಲ್ಲ. ಯಾರಪ್ಪ ಮಧ್ಯೆ ಮಧ್ಯೆ ಮಾತಾಡಬೇಡಿ, ಅಲ್ಲಿ ಮರಗಕ್ಕೆ.
ಅಲ್ಲ, ಎಲ್ಲರ ಕುಟುಂಬದಲ್ಲಿ ನಾನು ಹೇಳ್ತಾ ಇಲ್ಲ, ನಿಮ್ಮ ಕುಟುಂಬದಲ್ಲಿ ಸುಮಾರು ಬಾಕಿ ಇದ್ದಾರೆ. ನನಗೀಗ ಪ್ರಶ್ನೆ ಸ್ಟೋರಿ ಬರ್ತಾ ಉಂಟು. ಗುರುಜಿಯವರೇ, ನೀವು ಕಣ್ಣು ಕಟ್ ಮಾಡಬೇಡಿ, ಸೀದಾ ಹೇಳಿ. ಸುಮಾರು ಅಲ್ಲಿ ಪದಾರ್ಥ ಅನ್ನ ಎಲ್ಲ ಉಂಟು.
ನನ್ನ ಅತ್ತೆ ಸಾಂಗ್ ಒಂದ್ಸತಿ ಕೇಳಿ.
ನೋಟವೆಲ್ಲಿ ಒಡನಾಡಿನ ಬರುವೆ, ನೀ ಬರುವ ಇರುವೆಯಲ್ಲಿ.
ಕೆಟ್ಟ ಚಟ, ಕೆಟ್ಟ ಹವ್ಯಾಸ ಇದ್ರೆ ಏನಾಗ್ತದೆ ಅಂತ ಹೇಳೋದ್ರ ಬಗ್ಗೆ ಆಯ್ತಾ? ಇದನ್ನ ನಿನ್ನೆ ಹೋದ ವಾರ ಕೇಳಿದ್ವಿ ಒಂದ್ ಕಡೆ. ಈ ಮಂಗಳೂರು ಸೈಡಲ್ಲಿ ಒಬ್ಬ ಸಾಧಾರಣ ಒಂದು ಟ್ಯಾಕ್ಸಿ ಡ್ರೈವರ್ ಒಬ್ಬ ಇದ್ದಂತೆ.
ಸಂತೋಷ್ ಒಂದು ಸ್ಟೋರಿ ಹೇಳಿದರು ಸಣ್ಣದಾಗಿ. ಸೊ ಅದನ್ನು ಹಾಕಿದರೆ ಸ್ವಲ್ಪ ದೊಡ್ಡ ವೀಡಿಯೋ ಲೆಂತ್ ಜಾಸ್ತಿ ಆಗುತ್ತೆ. ಸೊ ಹಾಗೆ ಹಾಕ್ತಾ ಇಲ್ಲ ನಾನು.
ಒಂದು ಕೆರೆಯಿಂದ ನಾಲ್ಕು ಬಾವಿಗೆ ನೀರು ಹೋಗುತ್ತೆ. ಉದಾಹರಣೆ ನಾನು ಕ್ಲೂ ಕೊಡ್ತೇನೆ, ಅದನ್ನು ನಾವು ದಿನನಿತ್ಯ ಸೇವನೆ ಮಾಡ್ತೇವೆ, ಮಕ್ಕಳು, ದೊಡ್ಡವರು, ಎಸ್ಪೆಷಲಿ ಈ ಆಸ್ಪತ್ರೆಗಳಲ್ಲಿ ಅದು ಕೊಡ್ಬೇಕಂತ ಹೇಳ್ತಾರೆ. ಎಳ್ನೀರಲ್ಲ, ಬೊಂಡ ಅಲ್ಲ, ದನ, ಹಸು ಅದು ಕೂಡ ಸರಿಯಾದ ದನದ ಕೆಚ್ಚಲು. ಒಂದು ಕೆರೆಯಿಂದ ನಾಲ್ಕು ಬಾವಿ,
ಹಾಗೆ ಮಾಡ್ಲಿಕ್ಕಿಲ್ಲ.
ದನದ ಕೆಚ್ಚಲಿನಿಂದ ಆ ನಾಲ್ಕು ಕೆಚ್ಚಲಿನಿಂದ.
ಚೂಡ ಶಿವ ಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರ ಕರ ಪಿನಾಕ ಧರ, ಸುಂದರ ಕರ ಪಿನಾಕ ಧರ, ಗಂಗಾಧರ ಚರ್ಮಾಭರಧರ, ಚಂದ್ರಚೂಡ ಶಿವ ಶಂಕರ ಪಾರ್ವತಿ ರಮಣಾನಿನಗೆ ನಮೋ ನಮೋ. ಮೂಡಿ ಬಂದ ಚಂದಮಾಮ, ಮೂಡಿ ಬಂದ ಮೂಡಿ ಬಂದ ಚಂದಮಾಮ.
ಓಕೆ ಫ್ರೆಂಡ್ಸ್, ಫಂಕ್ಷನ್ ಎಲ್ಲ ಮುಗೀತು, ಚಂದ ಆಯಿತು ಫಂಕ್ಷನ್ ಎಲ್ಲ. ಸೊ ಈ ಫಂಕ್ಷನನ್ನು ಎಲ್ಲ ಫ್ಯಾಮಿಲಿ ಮಕ್ಕಳಿಗೆ, ಸ್ಪೆಷಲಿ ಮಕ್ಕಳಿಗೆ ಸಂಬಂಧಿಕರು ಎಲ್ಲ ಪರಿಚಯ ಆಗಬೇಕು, ಸಂಬಂಧದ ಒಳಗೆ ಬೆರಿಬೇಕು ಅಂತಲೇ ಮಾಡಿದ್ದಾರೆ. ಸೊ ತುಂಬ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.